ಫ್ರೆಂಡ್ಸ್ ಇವತ್ತು ಹರಪನಹಳ್ಳಿ ಮಾರ್ಕೆಟಿಂಗ್ ಬಂದು ನೋಡಿ. ಸ್ಟಾರ್ಟಿಂಗ್ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಇದ್ದಾರೆ ಮತ್ತು ಒಳ್ಳೆ ನಮ್ಮ ಫ್ರೆಂಡ್ ಇವರು ಅಂಜನೆ ಅಂತ. ಓಕೆ, ಅವರು ಕುರಿಯಿಂದ ಸ್ಟಾರ್ಟ್ ಮಾಡೋಣ. ಎಷ್ಟು ರೀ ಇದು? 28,000. ಎರಡಲ್ಲ? ಎರಡಲ್ಲ. ಇವರು 8,000 8,000 ಮರಿ ಎಲ್ಲ ತರ್ತಾರೆ. ಒಂದ್ಸಲಿ ಇವ್ರದ್ದು ಶೆಡ್ಡಿ ಓನ ಅಂತೆ. 8,000 8,000 ಮರಿ ಬರ್ತಲ್ಲ, ಅವಾಗ ಇವ್ರದ್ದು ಒಂದು ವಿಡಿಯೋ ಮಾಡೋಣಂತೆ ಇವ್ರದ್ದು. ಆಮೇಲೆ ಇದು ಎಷ್ಟು? ಇದು ಎಷ್ಟಿಗೆ ಸೇಲ್ ಆಯ್ತಲ್ಲ ಇದು? ಇದು 25ಊರಿಗೆ ವ್ಯಾಪಾರ ಆಗಿದೆ ನೋಡ್ರಿ. ಇವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಇವರು, ಇವರೇ ತೊಗೊಂಡಾರ. ಕ್ಯಾ ನಾಮ್ ತೀರಾ? ಮೊಹಮ್ಮದ್ ಹುಸೈಫ್. ಮೊಹಮ್ಮದ್ ಹುಸೈಫ್ 25,000 ರೂಪಾಯಿ ತೊಗೊಂಡ ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಇವರು. ಓಕೆ, ಅವರು ಅವ್ರ ಡ್ಯಾ ಮಾವ, ಅವ್ರ ಮಾವ ಬಂದಾರ, ಮಾವ ಹಳೆ ಎಲ್ಲಾರು ಬಂದಾರ. ಹೌದು ಹೌದು ಹೌದು. ಓಕೆ, ಚಾನಲ್ ನೋಡ್ತೀರಾ? ನಮ್ಮ ಚಾನಲ್ ಚೆನ್ನಾಗಿ ಕಾಣಿದ್ರಾ? ಹೌದು, ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ನೋಡ್ರಿ ಎಲ್ಲಾರು. ನಮ್ಮ ಚಾನಲ್ ಹೆಂಗ್ ಕಾಣಿದ ಅಣ್ಣ ನಿಮಗೆ?
ಸೂಪರ್ ಐತಣ್ಣ ನಿಮ್ಮ ಚಾನಲ್.
ಹಾಂ,
ನಿಮ್ಮ ಚಾನಲ್ ನೀವು ಹೇಳೋದು ಇದು ಪ್ರತಿಯೊಬ್ರು ಐತಲ್ಲ ಆರಾಮಾಗಿ ಬಂದು ತಗೋಬೋದು ನಿಮ್ಮ ಮಾತಿಗೆ.
ಓಕೆ,
ನಾವು ನಿಮ್ಮ ಚಾನಲ್ ನೋಡಿ ಇಲ್ಲಿ ಬಂದು ತಗಂತಿರೋದು ಮರಿಗಳು.
ಓಕೆ, ನಿಮಗೆ ಹೆಂಗ್ ಕಾಣಿದ್ರಿ ನಮ್ಮ ಚಾನಲ್?
ಬಹಳ ಚೆನ್ನಾಗೈತಣ್ಣ. ನಿಮ್ಮ ಮಾತಾಡೋ ರೀಸನ್ ಇಂದ ನಮಗೆ ವ್ಯಾಪಾರ ಲೈನ್ ಸಿಕ್ಕಿರೋದು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನೀವು ಹೇಳೋ ಐಡಿಯಾನೇ ನಮಗೆ
ಹ್ಮ್ ಓಕೆ
ಅಣ್ಣನ ಚಾನಲಿಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಅರ್ಧ ದಾರಿ.
okay, thank you, thank you. ಎಲ್ಲ ಚಾನಲ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರು ನೋಡೋದಿಲ್ಲ. ನನಗೆ ಆರಾಮಿದ್ದಿಲ್ಲ, ಯಾಕಂದ್ರೆ ಸ್ವಲ್ಪ ಆರಾಮಿದ್ದಿಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ. ಹಂಗಾಗಿ ಇವತ್ತು ವಿಡಿಯೋ ಮಾಡಿದ್ದೀನಿ, ತರಪನಳಿದ್ದೆ ಮಾಡಿದ್ದೀನಿ. ಇವತ್ತು ಇದು ದೊಡ್ಡ ದೊಡ್ಡ ಮರಿನೇ ಮಾಡ್ತೀನಿ ನೋಡ್ರಿ ಬೇಕಾದ್ರೆ ನಿಮಗೆ. ಬರೋಣ?
ಹಾ ಬೈ,
ಹ್ಞೂ, ಓಕೆ.
ಅದು ಒಂದ್ ಸ್ವಲ್ಪ ವಿಡಿಯೋ ಹಾಕ್ರಿ ಬೈ, ಹಾಕಿದ್ರ.
ಹಾಂ, ಅದು ಹಾಕ್ತೇನೆ. ಅದು ಇದು ಒಂದು ಐತಿ. ಇದು ನಿಮ್ದೇನಾ? ಎಷ್ಟಿದೆ? 32,000.
26,000 ಬಂದ್ರೆ ಬಿಟ್ಟು ಬಿಡ್ತೇನೆ.
26,000 ಬಂದ್ರೆ ಬಿಡೋದು. ಎಲ್ಲ ನಿಮ್ಮ ಟೀಮ್, ಎಲ್ಲ ಟೀಮ್ ನೋಡ್ರಿ.
ಟೀಮ್ ನಮ್ಮ ಟೀಮ್ Team
Kudligi team. Okay, Kudligi team ನೋಡ್ರಿ ಎಲ್ಲಾರು.
ಮರಿಕರಿ ನೋಡ.
ಮರಿಗುರಿ ಚೆನ್ನಾಗೈತಲ್ರಿ ಗಡ್ಡಿದು. ಮರಿಗುರಿ ಅಂದ್ರೆ ಚೆನ್ನಾಗಿದೆ. 26 ಫೈನಲ್.
ಫೈನಲ್ 26.
ಓಕೆ, ಶಾಮ್ ಗಾದ ಇನ್ಶಾಲ್ಲ ಶಾಮ್ ಗಾದ. ಇದನ್ನು ಚೆನ್ನಾಗಿದೆ ನೋಡ್ರಿ. ಇದು ಕೊಂಬ್ ನೋಡ್ರಿ, ಜಾಯಿಂಟ್ ಆಗ್ಬಿಟ್ಟಿದೆ. ಇವೆಲ್ಲ ಕೊಯ್ಲಕ್ಕಾಗಿ ಎಲ್ಲ ಹರಪನಹಳ್ಳಿ ಒಳಗೆ ಏನಪ್ಪ ಬಿಡ ಅಂದ್ರೆ ದೊಡ್ಡ ದೊಡ್ಡ ಮರಿ ಬರಲ್ಲ ಅಷ್ಟೇ. ದೊಡ್ಡ ದೊಡ್ಡ ಮರಿ ಬರಲ್ಲ, ಎಲ್ಲ ಕೊಯ್ಲಕ್ಕ ಬಂದಿರ್ತಲ್ಲ ಅಷ್ಟಕ್ಕೆ. ಮತ್ತೆ ಈ ದೊಡ್ಡ ಮರಿ ಮತ್ತೆ ನಿಮಗೆ ಇವತ್ತೈತಲ್ಲ, ಮತ್ತೆ ಅದರೊಳಗೆ ಇದು ತೋರಿಸಿ ನೋಡ್ರಿ ನಿಮಗೆ ಜೋಳ ಮರಿ. ಇದು ಎರಡಲ್ಲ ನೋಡ್ರಿ, ಇದು ಭಾಳ ಚೆನ್ನಾಗಿದೆ. Height length. ನಮಸ್ತೆ, ಆರಾಮಿದ್ರಿ? ಎಷ್ಟು ವ್ಯಾಪಾರ ಎಷ್ಟು ಹೇಳತ್ರಿ? 36,000 ರೂಪಾಯಿ. ಭಾರಿ ಚೆನ್ನಾಗಿ ಹೈಟ್ ಲೆಂತ್ ಒಂದು 60-65 ಕೆಜಿ ಜಿಂದ ಐತೆ ನೋಡ್ರಿ ಇದು. ಜಿಂದ 65 ಕೆಜಿ. ಹೌದು ಹೌದು, ನೋಡಿದೆ, ಚೆನ್ನಾಗಿದೆ ಮರಿ, ಭಾಳ ಚೆನ್ನಾಗಿದೆ. ಮರಿ ಕುರಿ ಇದ್ರೆ ಯಾರಿಗಾರ ಆಗ್ಬೋದು. ಇದು ಚೆನ್ನಾಗಿದೆ, ಬಿಡ್ರಿ ಬಿಡ್ರಿ ಬಿಡ್ರಿ, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಒಂದು 36-38 ಕೆಜಿ ಬರ್ತೈತೆ ಮಟನ್.
ಇದು ನೋಡ್ರಿ ಹೆಂಗೈತೆ ಮರಿ. ಇದನ್ನು ಭಾಳ ಚೆನ್ನಾಗಿದೆ. ಎರಡಲ್ಲ. ಇದು ರೇಟ್ ರೀ? 26,000 ರೂಪಾಯಿ. ಓಕೆ, 26,000 ರೂಪಾಯಿ. ಕಟೋ ಹೆಂಗೈತೆ? ಕಟೋ ಕಮ್ಮಿ ನೋಡ್ರಿ ಇಲ್ಲಿ ಹೆಂಗಿದಾವ. ಒಬ್ಬ ಕಮ್ಮಿ ನೋಡ್ರಿ. ಇದು ನೋಡ್ರಿ ಹೆಂಗೈತೆ ಕೊಂಬು. ಎಂಟಲ್ಲಿ ಕಟ್ವಾರ ನೋಡ್ರಿ ಹೆಂಗೈತೆ ಇದು. ಭಾರಿ ಐತೆ ಮರಿ ಇದು. ये बच्चा बहुत अच्छा है, देखो, आठ दांत का है, अच्छा है। ಇಲ್ಲಿ ಗಿರ
ಬಂದಿಲ್ಲ. ಅದಕ್ಕೆ ಆಫರ್ 6.5, 7.5, 8.5, 9.5, 10.5. ಅದಕ್ಕೆ ಯಾವ ಹಾಕಿರ್ತಾರೆ?
ಬಾಬಾ ಬಾಬಾ, 6.5ರಿಂದ 8.5, 9.5 ಮಟ.
ಹಾ,
6.5ರಿಂದ 9.5 ಅಂತ ನೋಡ್ರಿ. ಯಾವ ರೇಟ್ ಕಡ್ರಿ?
ಯಾವ
ಹಾ, ಯಾವ ರೇಟ್ ಕಡ್ರಿ ಅವ್ರು ಹೇಳತ್ತಾರ. ವಿಡಿಯೋ ರೆಕಾರ್ಡ್ ಆಗೈತಿ ಈಗ, ಅವ್ರು ಹೇಳಾರ. ಹಿಡ್ಕಡ್ರಿ ಯಾವ ಬೇಕು ಕರೆಪ್ರೆ.
ಜೊತೆ ಅಲ್ಲಪ್ಪ ಹೇಳಿದ್ದೆ, ಸಿಂಗಲ್.
ಸಿಂಗಲ್ ಸಿಂಗಲ್ ಜೊತೆ ಯಾರು ಕೊಡ್ತಾರ್ರಿ ಪಾ? ಮರಿ ಭಾಳ ಬಂದ ನೋಡ್ರಿ. ಏನಪ್ಪಾ ಶಂಭುಲಿಂಗ, ಯಾವ ತಂದೆ? ಯಾವ? ಏ ಅವೆಲ್ಲ ಕೊಯ್ಯಾವೆಲ್ಲ ಭಾಳ ಎಲ್ಲ ಕೊಯ ಅಲ್ಲಕ್ಕ. ಹೆಣ್ಗುರಿ ಇವು. ಹಾ, ಹೆಣ್ಣವು ಹೆಣ್ಣು. ಮಿಸ್ಟರ್ ಬಸವರಾಜ ಅಲ್ಲೋ, ಮದ್ವೆ ಆಗಿದ್ದಾಗಿ 3 ತಿಂಗಳ ಹೋಗಿ ಬಂದೆ ಅಲ್ಲಿ ನೀನು. ನೀಲ ಏನಾಗಿದ್ದ ನಿನಗೆ? 9200 ಕೊಡು. ಎಲ್ಲಿ ಹೋಗೋಣ ಇರ್ಲಿ. 25,000 ರೂಪಾಯಿ ಜೋಡಿ. ತಡಿ, 25,000 ರೂಪಾಯಿ.
ಎಷ್ಟಂತೆ ಬಸವರಾಜ್ ಅವ್ರದ್ದು? ಅಣ್ಣರ್ದು ಎಷ್ಟಂತೆ ಲಾಸ್ಟ್? 25. ನಿಂದ? 21.5. 25, 21.5. ಈ ಸಣಗಿ ಇದ್ರೆ ಹಾಕೊಂಡು ಹೋಗ್ತಿದ್ ನೋಡಿ, ಯಾರಿಗಾರ ಕೊಡ್ಬೋದು. ನಾಳೆ ಅಲ್ಲೇ ರೇಸ್ಕಂತ ಹೊನ್ನಾಳಿ ಸಂತೆ.
ಬಾ ದಿನದ್ದಲ್ಲ ನೋಡಿ, ವಿಚಾರ ಮಾಡೋದು.
ಇಲ್ಲ, ಏನಪ್ಪ ಲಿಂಗ?
ಏನ ನೀ ಬಾ ದಿನದ್ದಲ್ಲ ಇದು.
ಹಾ, ನಾಷ್ಟ ಮಾಡಿಲ್ಲ ಬೆಳಗ್ಗೆ?
ಆ ಚಾಟ್ ಮರಿ ಕೂಡ ಶೇಷಿ ಅಲ್ಲಿ 9,700 ಅದಲ್ಲ.
ಅವನಿಗೆ ಅವನ್ ಚಲ್ಟ್ ಮರಿನೇ ತಗೊಂಡೋಗಿ ಮಾರೋದು ಮತ್ತೆ ವ್ಯಾಪಾರ ಮಾಡೋದಲ್ಲಿ.
ಇಂಥ ಮರಿ ವ್ಯಾಪಾರಕ್ಕೆ.
ಅವನಂತ ಮರಿನೇ ಅಂತ ನಮ್ಮಂಗ್ ಕ್ವಾಲಿಟಿ ಮರಿ ಹುಡುಗಲ್ಲ ಅವನು. ಚಲ್ಟ್ ಮರಿನೇ ತಂದು ಹೋಗೋದು, ಅಲ್ಲೇ ಮಾರೋದು ಮತ್ತೆ. ನಮ್ಮಂಗ್ ಕ್ವಾಲಿಟಿ ಮರಿ ತಗೊಳಲ್ಲ ಅವನು. ನಾವು ರೇಟ್ ಹೆಚ್ಚಿಗೆ ಆದ್ರೂ ಪರವಾಗಿಲ್ಲ ತಗೊಂಡಿವಿ ನಾವು.
ತುರಿ ಅವು, ತುರಿ ಅವುಗಳ.
ಎಷ್ಟಣ್ಣ ರೇಟ್?
ಅಲ್ಲೇ 35ಕ್ಕೆ ನೋಟ್ ಕೊಟ್ಟು ವಾಪಸ್ ಹೋಗಿದಾರೆ.
35ಗೆ ಜೋಡಿ?
ಹ್ಞೂ.
ಅದು ಇದು
ಹಾಂ, ಅದು ನಾವು 36 ಅಂತ ನಾವು.
ನೀವು.
ಹಾಂ.